ಹಾಯ್ ಎಲ್ಲರಿಗೂ ನಮಸ್ಕಾರ, welcome back to my channel. ನಾನು ವಿನೋದ. ಇವತ್ತು ಮಧ್ಯಾಹ್ನದಿಂದ ವ್ಲಾಗ್ ಸ್ಟಾರ್ಟ್ ಮಾಡ್ತಾಯಿದ್ದೀನಿ, ಅಂದರೆ 3 ಗಂಟೆಯಿಂದ. ಬೆಳಗ್ಗೆಯಿಂದ ಸ್ವಲ್ಪ ಅದು ಇದು ಕೆಲಸಗಳೆಲ್ಲ ಇತ್ತು ಮಾಡಿಕೊಂಡು ಇವಾಗ ಸಾಂಬಾರು ಮಾಡಬೇಕಿತ್ತು, ಮಾಡ್ತಾಯಿದ್ದೀನಿ. ಸೊಪ್ಪು ಸಾಂಬಾರು ಮಾಡ್ತಾಯಿದ್ದೀನಿ. ನಿನ್ನೆ ಸೋಸಿಟ್ಟಿದ್ವಿ, ನಾನು ನಮ್ಮ ದೀಪು ಇಬ್ಬರೂ ಸೇರಿಕೊಂಡು ಸೋಸಿ ಎತ್ತಿಟ್ಟಿದ್ವಿ. ಅದೇ ಸೊಪ್ಪು ಹಾಕ್ಬಿಟ್ಟು ಇವಾಗ ಸೊಪ್ಪು ಸಾಂಬಾರು ಮಾಡ್ತಾಯಿದ್ದೀನಿ. ಒಂದು ಈರುಳ್ಳಿ, ಒಂದು ಬೆಳ್ಳುಳ್ಳಿ, ಆಮೇಲೆ 4 ಟೊಮೊಟೊ ಹಾಕ್ಕೊಂಡಿದ್ದೀನಿ ಅದಕ್ಕೆ. ಆಮೇಲೆ ಬೇಳೆ ಸೊಪ್ಪು ಇಷ್ಟನ್ನು ಹಾಕಿ ಚೆನ್ನಾಗಿ ಬೇಯೋಕೆ ಇಡ್ತಾಯಿದ್ದೀನಿ. ಅದನ್ನು ಬೇಯೋವರೆಗೂ ಈ ಕಡೆ ಖಾರಕ್ಕೆ ರೆಡಿ ಮಾಡ್ಕೊಳ್ತೀನಿ. ಹಾಗೆ ನಮ್ಮ ಚಿಕ್ಕಮ್ಮನ ಮಕ್ಕಳು, ನನ್ನ ತಮ್ಮ ನನ್ನ ತಂಗಿ ಬರ್ತೀನಿ ಅಂತ ಹೇಳಿದರು, ಅವರು ಕೂಡ ಬಂದರು. ಫೋನ್ ಮಾಡಿದೆ ನಾನು ಹಂಗೆ ಸಾಂಬಾರು ಮಾಡ್ಕೊಂಡು ಹಿಂದೆನೆ, ನಾನೇನು ಫ್ರೆಶಪ್ ಕೂಡ ಆಗಿರಲಿಲ್ಲ. ಎಲ್ಲಿದ್ದೀರಾ ಅಂದ್ಬಿಟ್ಟು ಫೋನ್ ಮಾಡಿದೆ. ಇಲ್ಲೇ ಬಂದ್ವಿ ಅಕ್ಕ, ಗೇಟ್ ಹತ್ರನೇ ಇದ್ದರು. ಆವಾಗ ಫೋನ್ ಮಾಡಿದ್ದೀನಿ ನಾನು, ಹೊರಗಡೆ ಹೋಗಿ ನೋಡಿಲ್ಲ. ಅಷ್ಟರಲ್ಲಿ ಅವರು ಬಂದರು. ರೈಸ್ ಮಾಡಿಟ್ಟಿದ್ದೆ. ಮೊನ್ನೆ ಯಾಕೋ ಸಿಕ್ಕಾಪಟ್ಟೆ ತಲೆನೋವು ಅಂತ ಹೇಳ್ತಿದ್ನಲ್ವ, ಅದು ನಿಂತೇ ಇರಲಿಲ್ಲ ತಲೆನೋವು, ಟ್ಯಾಬ್ಲೆಟ್ ತೊಗೊಂಡ್ರು ಕಡಿಮೆ ಆಗಿಲ್ಲ. ಅದಕ್ಕೋಸ್ಕರ ನಾನೇನು ಮಾಡಿದೆ, ಬೆಳಗ್ಗೆಯಿಂದ ಸ್ವಲ್ಪ ರೆಸ್ಟ್ ಮಾಡಿದೆ. ಅದು ಇದು ಒಂದೊಂದು ಕೆಲಸಗಳೆಲ್ಲ ಇತ್ತು ಮಾಡಿಕೊಂಡೆ. ಹಂಗಾಗಿ ಫ್ರೆಶಪ್ ಆಗೋಕ್ಕಾಗಲಿಲ್ಲ. ಹಾಲು ತಂದಿದ್ದೆ, ಹಾಗೆಯೇ ಹಾಲು ಕೂಡ ಕಾಯಿಸಿಟ್ಕೊಳ್ಳೋಣ ಅಂದ್ಬಿಟ್ಟು ಕಾಯಕ್ಕೆ ಇಡ್ತಾ ಇದ್ದೀನಿ. ಇವಾಗ ಟೀ ಮಾಡಿಕೊಂಡೆ ಹಾಗೆ ಒಂದು ಗ್ಲಾಸು. ಅದೇ ಹೇಳಿದ್ನಲ್ವ ತಲೆನೋವು ಬಿಡ್ತಾಯಿಲ್ಲ ಅಂದ್ಬಿಟ್ಟು, ಅದಕ್ಕೋಸ್ಕರ. ಈಗ ನನ್ನ ತಮ್ಮ ನನ್ನ ತಂಗಿ ಬಂದು, ನನ್ನ ತಮ್ಮ ಮೊಬೈಲ್ ನೋಡ್ಕೊಂಡು ಮಲಗಿದ್ದಾನೆ. ಇವಳು ಸ್ವಲ್ಪ ರೀಲ್ಸ್ ಮಾಡ್ತೀನಕ್ಕ ಅಂದ್ಬಿಟ್ಟು ಮಾಡ್ತಾಯಿದ್ದಾಳೆ. ನಾನು ಅವ್ರಿಗೆ ಟೀ ಮಾಡಿಕೊಟ್ಬಿಟ್ಟು ಸಾಂಬಾರು ರೆಡಿ ಮಾಡಿ ಇಟ್ಬಿಟ್ಟು, ಪಾತ್ರೆ ಇತ್ತು ಸ್ವಲ್ಪ ತೊಳೆದ್ಬಿಟ್ಟು ನಾನು ಫ್ರೆಶ್ ಅಪ್ ಆಗೋಣ ಅಂತ ಹೋದೆ. ಅಷ್ಟರಲ್ಲಿ ಜೋರಾಗಿ ಮಳೆ ಬಂದ್ಬಿಡ್ತು. ಮಳೆ ಬಂದಾಗ ನನ್ನ ಮಕ್ಕಳಿಬ್ಬರು ನೆನ್ಕೊಂಬಂದರು, ಕಾಲೇಜಿಗೆ ಹೋಗಿದ್ರಲ್ಲ ಅವರು. ನನ್ನ ಮಗ ಬರೋಷ್ಟರಲ್ಲಿ ಮಳೆ ನಿಂತಿತ್ತು. ಅವರು ನನ್ನ ಮಕ್ಕಳಿಬ್ಬರು ಬಂದಮೇಲೆ ನನ್ನ ತಮ್ಮ ತಂಗಿ ಕೇಕ್ ತೊಗೊಂಬರ್ತೀನಿ ಅಂತ ಹೋದರು. ಏನಕ್ಕಪ್ಪ ಅಂದರೆ ನಂದು ಮಾನಿಟೈಸ್ ಆಗಿದೆಯಲ್ಲ, ಅದ್ರ ಖುಷಿಗೆ ಕೇಕ್ ಸೆಲೆಬ್ರೇಷನ್ ಮಾಡ್ತಾಯಿದ್ದೀವಿ. ಕಟ್ ಮಾಡಿಸ್ತಾ ಇರೋದು ತಮ್ಮ ತಂಗಿ. ಆಮೇಲೆ ನನ್ನ ಮಕ್ಕಳೆಲ್ಲ ಬರಲಿ ಅಂತ ಅವರು ವೆಯ್ಟ್ ಮಾಡ್ತಾಯಿದ್ರು, ಇಷ್ಟೊತ್ತಿಗೆ ಆಗಬೇಕಿತ್ತು. ಇದು ನಂದು, ನಾನು ಬರ್ತಡೇಗಳಿಗೂ ನಾನು ಕೇಕ್ ಕಟ್ ಮಾಡಿಲ್ಲ. ಯೂಟ್ಯೂಬಲ್ಲಿ ಮಾನಿಟೈಸ್ ಆಗಿರೋದಕ್ಕೆ ಅಷ್ಟೇ ಖುಷಿ ಇದೆ, ಅದಕ್ಕೋಸ್ಕರ ಕಟ್ ಮಾಡಿಸೋಣ ಅಕ್ಕ ಅಂತ ಹೇಳಿ ಮಕ್ಕಳೆಲ್ಲ ಕೇಕೆಲ್ಲ ಕೇಳ್ತಾಯಿದ್ರು. ಹಾಗಾಗಿ ಆಯಿತು ಬಿಡು ಕಟ್ ಮಾಡಿಸೋಣ ಅಂತ ಅಂದ್ಬಿಟ್ಟು ಅವ್ರು ಬಲವಂತಕ್ಕೆ ಒಪ್ಕೊಂಡು ಕೇಕ್ ಕಟ್ ಮಾಡ್ತಾಯಿದ್ದೀನಿ. ಕಂಗ್ರ್ಯಾಚುಲೇಷನ್ಸ್ ಅಂತ ಬರ್ಸಿದ್ದಾಳೆ ಕೇಕ್ ಮೇಲೆ ನನ್ನ ತಂಗಿ. ನನ್ನ ತಮ್ಮ ಇಬ್ಬರು ಹೋಗಿದ್ರು ತರೋದಕ್ಕೆ. ಈಗ ಕೇಕ್ ಕಟ್ ಮಾಡೋ ಟೈಮು, ಕಟ್ ಮಾಡ್ತಾಯಿದ್ದೀನಿ. ನಾನು ನನ್ನ ತಮ್ಮ ನನ್ನ ಮಕ್ಕಳಿಬ್ಬರು, ಆಮೇಲೆ ನನ್ನ ಮಗ. ನಮ್ಮ ಮನೆಯವರು ಅವಾಗ ತಾನೇ ಬಂದರು, ಮೇಲೆ ಮಲಗಿದ್ರು. ಕರೆದಿದ್ದಕ್ಕೆ ಇಲ್ಲ ಆಗ್ತಿಲ್ಲ ತಲೆನೋವು ಅಂತ ಹೇಳ್ತಾ ಇರೋರು. ಆಮೇಲೆ ನಮ್ಮ ನಾದಿನಿ ಗಂಡ ಬಂದರು, ನಾವು ಕೇಕ್ ಕಟ್ ಮಾಡೋಕ್ಕೂ ಮೊದಲು ಅವ್ರು ಬಂದಿದ್ರಲ್ವ, ಅವ್ರು ಫೋನ್ ಮಾಡಿ ಕರೆದ್ರು ಕೆಳಗಡೆ. ಆಮೇಲೆ ನನ್ನ ಮಕ್ಕಳು ಹೋಗಿ ಮಾಮ ಬಂದಿದೆ ಬಾ ಅಂತ ಅಂದ್ಬಿಟ್ಟು ಕರ್ಕೊಂಬಂದರು. ಹೋಗಿ ಅವ್ರು ಬಂದಮೇಲೆ ಕೇಕು ಕಟ್ ಮಾಡ್ತಾಯಿದ್ದೀವಿ ಇವಾಗ.
ಇದಾಗಿತ್ತು ಇವತ್ತಿನ ವಿಡಿಯೋದಲ್ಲಿ. ಜಾಸ್ತಿ ವಾಯ್ಸ್ ಓವರ್ ಕೊಡೋಕ್ಕಾಗ್ತಿಲ್ಲ ಇವತ್ತೂ, ಆದರೂ ಸುಮಾರಾಗಿ ಕೊಡ್ತಾಯಿದ್ದೀನಿ ವಾಯ್ಸ್ ಓವರು. ಕೇಕ್ ತಿನ್ಸೋ ಟೈಮ್ ಇವಾಗ. ಅದಾದಮೇಲೆ ನಮ್ಮ ಮನೆಯವ್ರ ಫ್ರೆಂಡು ಬರ್ತಾರೆ ಯಾವಾಗಲೂ ಅಂತ ಹೇಳಿದ್ನಲ್ಲ, ಅವರು ಬಂದಿದ್ದರು. ಆಮೇಲೆ ಇನ್ನೊಬ್ಬರು ಫ್ರೆಂಡ್ ಇದ್ದಾರೆ ನಮ್ಮ ಮನೆಯವ್ರಿಗೆ, ಹಳೇ ಫ್ರೆಂಡ್ ಅವರು, ಅವರು ಬಂದಿದ್ದರು. ಅವ್ರದ್ದೆಲ್ಲ ಇವರು ವಿಡಿಯೋ ಮಾಡ್ಕೊಳ್ಳಿ ಅಂತ ಹೇಳಿದೆ, ಮಾಡ್ಕೊಂಡಿಲ್ಲ. ನನ್ನ ತಮ್ಮ ನನ್ನ ತಂಗಿ ಕೇಕ್ ಕಟ್ ಮಾಡಿದ್ದಾದಮೇಲೆ ಕುಂತಿದ್ದಾರೆ. ಈಗ ಕೇಕೆಲ್ಲ ಎಲ್ಲರಿಗೂ ಕೊಡ್ತಾ ಇದ್ದಾರೆ ನನ್ನ ಮಕ್ಕಳು. ಅವರು ಕೊಡಲಿ ಅಂದ್ಬಿಟ್ಟು ನಾವು ಗೆಸ್ಟ್ ಬಂದಿದ್ರಲ್ಲ ಮನೆಗೆ, ಅವ್ರ ಜೊತೆ ಮಾತಾಡ್ತಾ ಇದ್ದೀನಿ. ಹಂಗೇನೆ ಒಂದು ವಿಡಿಯೋ ಮಾಡ್ಕೊಂಡಿದ್ದಾರೆ ಇಲ್ಲಿ ನನ್ನ ಮಗಳು ಮತ್ತು ನನ್ನ ತಮ್ಮ, ಸಾರಿ ನನ್ನ ಮಗ. ಇವಾಗ ಎಲ್ಲ ಒಂದು ವಿಡಿಯೋ ಮಾಡ್ಕೊಂಡಿದ್ದೆಲ್ಲ ಆದಮೇಲೆ ಗೋಬಿ ಪಾರ್ಟಿ ಮಾಡ್ತಾಯಿದ್ದಾರೆ. ನನ್ನ ಮನೆಯವ್ರ ಫ್ರೆಂಡ್ಸು ಅವರು ಇದನ್ನೆಲ್ಲ ತಿನ್ನಲ್ಲ, ಅದಕ್ಕೋಸ್ಕರ ಅವರು ರೂಮಿಗೆ ಬಂದು ಮಕ್ಕಳೆಲ್ಲ ಸೇರಿಕೊಂಡು ಗೋಬಿ ಪಾರ್ಟಿ ಮಾಡ್ತಾಯಿದ್ದಾರೆ ನೋಡಿ ಇಲ್ಲಿ. ಆಮೇಲೆ ನಾನು ಕಸ ಗುಡ್ಸೋಣ ಅಂತ ಹೋದ್ನಾ, ಒಂದೇ ಒಂದು ಸಲ ತಿನ್ನಿಸ್ದ ನನಗೆ ಗೋಬಿನ. ನಾನು ಗೋಬಿ ಏನು ಅಷ್ಟೊಂದು ಇಷ್ಟಪಡಲ್ಲ, ಚೆನ್ನಾಗಿದ್ದರೆ ಒಂದು ಪೀಸ್ ಎರಡು ಪೀಸ್ ತಿಂತೀನಿ. ನನಗೆ ಆಗಲ್ಲ ಹೊರಗಡೆ ಫುಡ್ ತಿಂದರೆ, ಅದಕ್ಕೋಸ್ಕರ ನಾನು ಏನು ತಿನ್ನಲ್ಲ ಆಚೆ. ನನ್ನ ಮಕ್ಳಿಗೂ ಕೊಡಿಸಲ್ಲ. ಇವತ್ತೇನೋ ಖುಷಿಯಾಗಿದ್ದಾರಲ್ಲ ಅಂದ್ಬಿಟ್ಟು ಸೆಲೆಬ್ರೇಟ್ ಅಲ್ವಾ ಗೋಬಿ ಪಾರ್ಟಿ ಅಂತ ಮಾಡ್ತಾಯಿದ್ದಾರೆ. ಅವರೆಲ್ಲ ಪಾರ್ಟಿ ಎಲ್ಲ ಆದಮೇಲೆ ನನ್ನ ತಮ್ಮ ಮತ್ತು ತಂಗಿ ಊಟ ಮಾಡಿ ಅವ್ರು ಹೊರಟ್ರು. ಇದಾಗಿತ್ತು ಇವತ್ತಿನ ವಿಡಿಯೋ. ಈ ವಿಡಿಯೋ ಇಷ್ಟ ಆದರೆ ಲೈಕ್, ಶೇರ್, ಕಮೆಂಟ್, ಸಬ್ಸ್ಕ್ರೈಬ್ ಮಾಡೋದನ್ನು ಮರಿಬೇಡಿ ಅಂತ ಹೇಳ್ತಾ ಇವತ್ತಿನ ವಿಡಿಯೋನ ಎಂಡ್ ಮಾಡ್ತಾ ಇದ್ದೀನಿ. ನಮಸ್ತೆ.